ಹೇಳಿ.
ಮತದಾರರಿಗೆ ನಾವು ಹೇಳಲಿಕ್ಕೆ ಇಚ್ಛಾಪಡೋದು ಇಷ್ಟೇ, ಯಾವುದೇ ಪರಿಸ್ಥಿತಿಯೊಳಗೆ ಇದು ಒಂದು ಸಾರೆ ನಿಮ್ಮ ಮತವನ್ನು ಒಬ್ಬ ಮಠಾಧಿಪತಿಯ ಜೋಳಿಗೆಗೆ ಹಾಕಿದ್ದ ಕರೆ ಆದರೆ ಬಹುಶಃ ಯಾವ ಮಾದರಿಯೊಳಗೆ ನಾವು ಕ್ಷೇತ್ರವನ್ನು ಬದಲಾವಣೆ ಮಾಡ್ತೇವೆ, ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸ್ತೇವೆ ಅಂತಕ್ಕಂಥದ್ದನ್ನು ನೀವು ಪರೀಕ್ಷೆ ಮಾಡಿ ನೋಡ್ಬೋದು. ಮತದಾರರಿಗೆ ನಮ್ಮ ವಿನಂತಿ ಇಷ್ಟ, ಯಾರು ನಿಮಗೆ ನಿಲುಕ್ತಾರೆ, ಯಾರು ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅವರನ್ನೇ ನೀವು ಆಯ್ಕೆ ಮಾಡ್ಕೋಬೇಕೇ ಹೊರತಾಗಿ ನೀವು ಮನೆ ಮುಂದೆ ಹೋದ್ರೂ ಕೂಡ ನಿಮಗೆ ಬೆಲೆ ಇಲ್ಲ, ನಿಮಗೆ ಯಾವಾಗೂ ನಿಮ್ಮ ಕೆಲಸಗಳನ್ನು ತೊಗೊಂಡು ಹೋದ್ರೂ ಬೆಲೆ ಇಲ್ಲ. ಅವರು ಸದಾಕಾಲ ಜನಗಳೇ ಮಾತಾಡ್ತಾ ಇದ್ದಾರೆ. ಅವರು ಇದ್ದರೆ ದಿಲ್ಲಿ ಒಳಗಿರ್ತಾರೆ, ಇಲ್ಲ ಹುಬ್ಬಳ್ಳಿಯಾಗಿರ್ತಾರೆ, ನಮ್ಮ ಹಳ್ಳಿಯಾಗ ನಮ್ಮ ಹುಬ್ಬಳ್ಳಿಯಾಗ ಅವರು ಸಿಗೋದಿಲ್ಲ, ಅವ್ರ ಮನೆಯೊಳಗಿರ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸಾರ್ವಜನಿಕರು ಜಾಗೃತರಾಗಿ ಮತವನ್ನು ಚಲಾಯಿಸಬೇಕಾಗಿದೆ. ಒಂದು ಸಾರೆ ಒಬ್ಬ ಸನ್ಯಾಸಿಗೆ, ಒಬ್ಬ ಮಠಾಧಿಪತಿಗೆ ಮತವನ್ನು ಕೊಟ್ಟು ಆ ಮತದ ಪರಿಣಾಮ ಹೇಗಿರ್ತದೆ ಅಂತಕ್ಕಂಥದ್ದು, ಅದರ ವರ ನಿಮ್ಗೆ ಹೇಗಾಗುತ್ತೆ ಅಂತಕ್ಕಂಥದ್ದನ್ನು ನೀವು ನೋಡ್ಕೋಬೇಕು. ಇಷ್ಟು ಮಾತನ್ನು ಮತದಾರರಿಗೆ ನಾವು ಹೇಳಲಿಕ್ಕೆ ಇಚ್ಛಪಡ್ತೀವಿ.
ಸರ್, ತಾವು ಒಂದು ವೇಳೆ ಗೆದ್ದು ಬಂದರೆ ಯಾವ್ಯಾವ ಯೋಜನೆಗಳನ್ನು ಹಾಕ್ಕೊಂಡ್ರಿ ಸರ್?
ನಾನು ಗೆದ್ದು ಬಂದರೆ ಯೋಜನೆಗಳು ಯಾವುವು ಅನ್ನುವಂತಹದ್ರೊಳಗೆ ಬಹಳ ಪ್ರಮುಖವಾಗಿರುವಂಥವುಗಳು ಅಂದರೆ, ಈ ನಾಡಿನ ಎಲ್ಲ ವಿದ್ಯಾರ್ಥಿಗಳಿಗೆ ಮೊದಲನೆಯದಾಗಿ ಶಿಕ್ಷಣಕ್ಕೆ ಅವಕಾಶ ಸಿಗಬೇಕು, ಅವರಿಗೆ ವಸತಿ ಅವಕಾಶ ಸಿಗಬೇಕು, ಸ್ಕೂಲ್ ಕಾಲೇಜುಗಳಲ್ಲಿ ಪ್ರವೇಶ ಸರಿಯಾಗಿ ಸಿಗಬೇಕು. ಅದರ ಕೊರತೆ ವಿಪರೀತ ಇದೆ ಅನ್ನುವಂಥದ್ದನ್ನು ನಾನು ನೋಡ್ಕೊಂಡು ಬಿಟ್ಟಿದ್ದೀನಿ. ಇಲ್ಲಿ ಹಾಸ್ಟೆಲ್ ಸಿಗಲಾರ್ದೆ, ಅಡ್ಮಿಷನ್ ಸಿಗಲಾರ್ದೆ ಎಷ್ಟೋ ಪ್ರತಿಭಾವಂತ ವಿದ್ಯಾರ್ಥಿಗಳು ಕಲಿಯೋದೇ ಬೇಡಪ್ಪ ಅಂಥೇಳಿ ಅವ್ರು ದನ ಕಾಯೋಕ್ಕೋ ಕೂಲಿ ಕೆಲಸಕ್ಕೋ ಮತ್ತೊಂದಕ್ಕೋ ಹೋಗ್ತಕ್ಕಂಥದ್ದನ್ನು ನಾನು ಸ್ವತಃ ನೋಡಿದ್ದೇನೆ. ಅಂತಹ ಯಾವ ದೋಷಗಳು ಇಲ್ಲಿ ಉಳಿಬಾರ್ದು ಅನ್ನುವಂಥದ್ದು. ಇನ್ನು ಹಾಗೋ ಹೀಗೋ ಕಷ್ಟಪಟ್ಟು ಕಲ್ತಿರ್ತಕ್ಕಂಥವ್ರು ಎಷ್ಟೋ ಜನ ನಿರುದ್ಯೋಗದಲ್ಲಿದ್ದಾರೆ. ಆ ನಿರುದ್ಯೋಗಿಗಳಿಗಾಗಿ ಏನು ಯೋಜನೆಗಳನ್ನು ಹಾಕ್ಕೋಬೇಕು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಏನು ಯೋಜನೆಗಳನ್ನು ಹಾಕ್ಕೊಳ್ಬೇಕು, ಈ ನಾಡಿನ ರೈತರಿಗಾಗಿ ಏನು ಯೋಜನೆಗಳನ್ನು ಹಾಕಿಕೊಳ್ಬೇಕು. ಬಹಳಷ್ಟು ಬುದ್ಧಿಜೀವಿಗಳನ್ನು, ಆ ನೋವಿಗೊಳಗಾದವರನ್ನು ಎಲ್ಲರನ್ನೂ ಕರೆದು ಒಂದು ಸಮಗ್ರ ಕಲ್ಪನೆಯನ್ನು, ಸುಂದರ ಕಲ್ಪನೆಯನ್ನು ನಾವು ಇಟ್ಕೊಂಡಿದ್ದೇವೆ, ಅದನ್ನು ಮಾಡ್ತೇವೆ. ಬಹುಶಃ ಈ ನಾಡಿನ ಒಂದು ಜನ ಏನು ಮಾತಾಡ್ಕೋಬೇಕು ಅಂದರೆ, ನಮಗೊಂದು ಹೊಸ ಯುಗ ಪ್ರಾರಂಭ ಆಗಿದೆ, ನಾವೆಲ್ಲ ನೆಮ್ಮದಿಯಾಗಿದ್ದೇವೆ ಅನ್ನುವಂಥ ಪರಿಸ್ಥಿತಿಗೆ ಅವರು ಬರಬೇಕು. ಅಂತಹ ಹತ್ತಾರು ಯೋಜನೆಗಳನ್ನು ನಾವು ಪ್ರಕಟ ಮಾಡ್ತೇವೆ.
ಸರ್, ಮಹದಾಯಿ ಯೋಜನೆಯನ್ನು ತಾವು ಅಧಿಕಾರಕ್ಕೆ ಬಂದರೆ?
ನಾನು ಒಂದು ರೈತಾಪಿ ಕುಟುಂಬದಲ್ಲಿ ಹುಟ್ಟಿದವನಾಗಿರೋದ್ರಿಂದ, ಈ ಸ್ವಾಮಿತ್ವದ ಬದುಕಿನಲ್ಲಿ ಸದಾಕಾಲ ರೈತರೊಂದಿಗೆ ನಾನು ಇರ್ತಕ್ಕಂಥವನಾಗಿರೋದ್ರಿಂದ, ರೈತರದು ಒಂದು ಮಹದಾಯಿ ಯೋಜನೆ ಅಲ್ಲ, ರೈತರ ಏನು ಕನಸುಗಳದಾವ, ಏನು ಯೋಜನೆಗಳದಾವ, ಆ ರೈತರ ಪಾಲಿಗೆ ಬೆನ್ನೆಲುಬಾಗಿ ಇರ್ತೇನೆ ಅಂತಕ್ಕಂತಹ ಮಾತನ್ನು ಒಬ್ಬ ರಾಜಕೀಯ ಪ್ರತಿನಿಧಿಯಾಗಿ ನಾನು ಹೇಳುವಂಥದ್ದಲ್ಲ, ಒಬ್ಬ ಮಠಾಧಿಪತಿಯಾಗಿ ರೈತರ ಬೆನ್ನೆಲುಬಿಗೆ ನಾನು ನಿಲ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ.
ತಮ್ಮ
ಈಗಾಗಲೇ ನಮ್ಮನ್ನು ದಲಿತರು ಸಂಪರ್ಕ ಮಾಡಿದ್ದಾರೆ, ರೈತ ಸಂಘದವರು ಆಗಲೇ ಬೆಂಬಲ ಘೋಷಣೆ ಮಾಡಿದ್ದಾರೆ. SSK ಸಮಾಜದಿಂದ ಕ್ಷೇತ್ರ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥವ್ರು ಧಾರವಾಡದಲ್ಲಿ ಸ್ವಾಮೀಜಿಯವರು ನಿಂತರೆ ನಾನು ಅವ್ರ ಜೊತೆಗೆ ನಿಲ್ತೇನೆ ಅಂತ ಹೇಳಿದ್ದಾರೆ. ಹಿರಿಯರಾದ ಮಂಜುನಾಥ ಕುನ್ನೂರವರು ಕೂಡ ಸ್ವಾಮೀಜಿಯವರು ನಿಂತರೆ ನಾನು ಹಿಂದಕ್ಕೆ ತಕ್ಕೊಳ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಸಿರು ಸೇನೆಯವರು ಸ್ವಾಮೀಜಿಯವರು ಪರವಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬಹುಶಃ ಎಲ್ಲರೂ ನಮ್ಮ ಪರವಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರು ನಾಮಿನೇಷನ್ ಫೈಲ್ ಮಾಡೋ ತನಕ ಕಾಯ್ತೀವಿ, ಆಮೇಲೆ ಗಟ್ಟಿಯಾಗಿ ನಿಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾರಿಗೂ ಕೂಡ ಅಳಕು ಅಂತಕ್ಕಂಥದ್ದು ಬೇಡ ಅನ್ನೋ ಮನವಿ ನಂದು ಎಲ್ಲರಿಗೂ ಕೂಡ ಇದೆ. ಗಟ್ಟಿಯಾಗಿ ನಿಂದಿರ್ರಿ, ಸ್ವಾಭಿಮಾನದಿಂದ ನಿಂದಿರ್ರಿ. ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾವುದೂ ಕೂಡ ನಿಮಗೆ ದೊಡ್ಡದಾಗಬಾರ್ದು. ಯಾವುದನ್ನು ನೀವು ದೊಡ್ಡದನ್ನು ಮಾಡಿದಿರೋ ಅದು ನಿಮಗೆ ಕಂಟಕವಾಗಿದೆ ಅಂತಂದಾಗ ಅದನ್ನು ಹೊಡೆದು ಹಾಕುವ ಶಕ್ತಿ ನಿಮಗೇ ಇದೆ ಅನ್ನುವಂಥ ಮಾತನ್ನು ಮತದಾರರಿಗೆ ಹೇಳಲಿಕ್ಕೆ ಇಚ್ಛಪಡ್ತೀವಿ. ಇವತ್ತು ಮುಸ್ಲಿಂ ಸಮಾಜದವರು ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾರೆ, ದಲಿತ ಸಮುದಾಯಗಳು ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾವೆ. ಎಲ್ಲರಿಗೂ ಒಂದು ಗ್ಯಾರಂಟಿ ಆಗಿದೆ, ಸ್ವಾಮೀಜಿಯವರಿಂದ ನಮಗೆಲ್ಲರಿಗೂ ನ್ಯಾಯ ಸಿಗುತ್ತದೆ ಅನ್ನುವಂಥ ಗ್ಯಾರಂಟಿ ಸಾಮಾನ್ಯರಿಗೂ ಕೂಡ ಬಂದು ಮೂಡ್ತಾ ಇದೆ.
ಸರ್, ತಾವೇನಾರ ಹುಬ್ಳಿ ಧಾರವಾಡ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರ ಜೊತೆ ಏನಾರು ಮಾತುಕತೆ?
ಈಗಾಗಲೇ ಎಲ್ಲರಿಗೂ ಅರಿವಾಗಿರೋದ್ರಿಂದ ಎಷ್ಟು ಸಾಧ್ಯ ಇದೆ ನಾನು ನೋಡಿ, ನಾನು ಬೇರೆಯವ್ರನ್ನ ಬೆಂಬಲ ಕೇಳೋದು ಬೇರೆ. ಎಲ್ಲರೂ ನನಗೆ ಅವರೇ ವಾಲಂಟ್ರಿಯಾಗಿ ಫೋನ್ ಮಾಡಿ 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 ನಿಮ್ಮ ಹೋರಾಟ ಆದರ್ಶವಾಗಿದೆ ಸ್ವಾಮೀಜಿ, ನೀವು ಬಂದಿದ್ದು ಬಹಳ ನಮ್ಗೆ ಖುಷಿಯಾಗಿದೆ, ನಾವೆಲ್ಲ ನಿಮ್ಮ ಜೋಡಿ ಇದ್ದೇವೆ ಅಂತ ಎಲ್ಲ ಸಮಾಜದ ಪ್ರಮುಖರು ಅವರಾಗಲಿ ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ.